ಜೈ ಶ್ರೀರಾಮ್, ಎಲ್ರಿಗೂ ನಮಸ್ಕಾರ. ನೋಡಿ, ಒಂದು ಟ್ರಿಂಕೆಟ್ ಸ್ನೇಕ್ನ ರಕ್ಷಣೆ ಮಾಡ್ಕೊಂಡ್ ಬಂದಿದ್ದೀನಿ. ಈಗ ಅದನ್ನು ಸುರಕ್ಷಿತವಾಗಿ ಕಾಡಿಗೆ ಬಿಡ್ತಾ ಇದ್ದೀನಿ. ಅದಕ್ಕೆ ಮುಂಚೆ ಒಂದು ಜನಜಾಗೃತಿ ಸಂದೇಶ. ನೋಡಿ ಸ್ನೇಹಿತರೆ, ಇವತ್ತು ಬೆಳಗ್ಗೆ ಒಂದು ಕರುನ ರಕ್ಷಣೆ ಮಾಡಿದೆ. ಆ ಕರು ಬಂದು ಸುಮಾರು ಒಂದು 2 ವರ್ಷ. ಅವನಿಗೆ ಗುರುವ ಅಂತ ಹೆಸರಿಟ್ಟಿದ್ದೀನಿ. ವಿತೌಟ್ ಲೋಕಲ್ ಸಪೋರ್ಟು ಯಾರೂ ಈ ಕೆಲಸ ಮಾಡಲ್ಲ. ಮತ್ತು ಹಸು ಕರು ಕಳ್ಳರು, ಹೋರಿಗಳ ಕಳ್ಳರು, ಪುಟ್ ಪುಟ್ ಕರುಗಳು ತಾಯಿ ಜೊತೆ ಓಡಾಡ್ತಿರ್ತದೆ. ಅವ್ರಿಗೆ ಮನುಷ್ಯತ್ವ ಇದೆಯಾ? ಅದ್ರ ತಾಯಿ ನೋವು ಅರ್ಥ ಆಗುತ್ತಾ ಅವ್ರಿಗೆ? ಅಂಥದನ್ನೆಲ್ಲ ಕದಿಯೋಕ್ಕೆ ಶುರು ಮಾಡಿದ್ದಾರೆ. ಇವತ್ತು ಬೆಳಗ್ಗೆ ನೋಡಿ, ಒಂದು ಹಸುಗೆ, ಅಂದರೆ ಒಂದು 2 ವರ್ಷದ್ದು ಕರು, ದೊಡ್ಡ ಕರುಗೆ ಮೂಗುಗೆ ಹಗ್ಗ ಕಟ್ಬಿಟ್ಟಿದ್ದಾರೆ. ಬೆಳಗ್ಗೆ ನಾನು ಕಟ್ ಮಾಡಿದೆ. ನಾನೆಲ್ಲ ಸ್ನೇಹಿತರ ಮನವಿ ಮಾಡ್ತಾ ಇದ್ದೀನಿ. ಬಾಲಾಜಿ ಲೇಔಟ್, ವಾಜರಹಳ್ಳಿ, ತಲಘಟ್ಟಪುರ, ಬೈನ್ಪಾಳ್ಯ ಮತ್ತು ಇನ್ನೂ ಸುತ್ತಮುತ್ತಲ ಕಡೆ ತುಂಬ ಹಸುಗಳು, ಬೀದಿ ಹಸುಗಳು ದೇವ್ರ ಥರ ಓಡಾಡ್ತಿದ್ದಾವೆ, ಕಾಮಧೇನು, ನಂದಿ ಥರ. ಅದ್ರ ಬಗ್ಗೆ ಗಮನ ಹರಿಸಿ. ಈ ಕಚಡ ಲುಚ್ಚ ಲಫಂಗ ಬೇವರ್ಸಿಗಳು ಶುರು ಮಾಡಿದ್ದಾರೆ ತಿರ್ಗಾ ಅವ್ರ ಹಳೆ ಚಾಳಿನ. ರಾತ್ರಿ ಹೊತ್ತು ನೆನ್ನೆ ನೋಡಿ ಸಿಕ್ಕಾಪಟ್ಟೆ ಮಳೆ ಬಂತು, ಅದನ್ನು ಅಡ್ವಾಂಟೇಜ್ ತೊಗೊಂಡು ಯಾರೂ ಬರಲ್ಲ ಹೊರಗೆ ಅಂತ ಇಂಥ ಕೆಲಸ ಮಾಡಿದ್ದಾರೆ. ಅವ್ರು ನಿಜವಾಗ್ಲೂ ಉದ್ಧಾರ ಆಗಲ್ಲ. ನಿಜವಾಗ್ಲೂ ನಾನು ಮಾಡ್ತಾ ಇರೋ ಕೆಲಸದ ಮೇಲೆ ನಾನು ಒಂದು ಇದರಿಂದ ಹೇಳ್ತಾ ಇದ್ದೀನಿ, ಯಾರು ಹಸು ಕರುಗಳನ್ನ ಮುಟ್ತಾರೆ, ಒಳ್ಳೆ ಮನಸ್ಸಿಂದ ಮುಟ್ಟಿದ್ರೆ ಅವ್ರ ಮನೆ ಬಂಗಾರ ಆಗಲಿ. ಕೆಟ್ಟ ಮನಸ್ಸಿಂದ ಅದನ್ನು ಎತ್ಕೊಂಡು ಹೋಗ್ಬೇಕು, ಇದು ಮಾಡಬೇಕು, ಅದು ಮಾಡಬೇಕು ಅಂತ ಮುಟ್ಟಿದ್ರೆ ಅವ್ರು ಅಲ್ಲೇ ಭಸ್ಮೆ ಆಗ್ಬಿಡ್ಲಿ. ಜೈ ಶ್ರೀರಾಮ್. ಬನ್ನಿ, ಬರ ಬಂಗಾರ. ಹಾಂ, ಕೊಟ್ಟೆ ನಡಿ. ಜೈ ಶ್ರೀರಾಮ್. ಅಲ್ಲೇ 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 ಬರ, ಹಿಂಗೆ ಬರ, ಹಿಂಗೆ ಬರ, ಹಿಂಗೆ ಬರ, ಹಿಂಗೆ ಬರ. ನಡಿಯ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಡಿಯಪ್ಪ, ನಡಿ ನಡಿ. ಹಾಂ, ನಡಿ, ಹಾಂ, ನಡಿ. ಹಾಂ, ಹೋಯ್ತಾ ಇದ್ದೀನಿ, ಹೋಗ್ತಾ ಇದ್ದಾನೆ ಬಂಗಾರಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.